Hi guys, good morning, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋನ. ನಾನು ಬೆಳಗ್ಗೆ ಸಿಕ್ಸ್ಗೆ ಎದ್ದೆ. ನನ್ನ ಶಿಫ್ಟ್ ಇರೋದು ಸಿಕ್ಸ್ ಟು ತ್ರೀ. ಸೊ ಬೆಳಗ್ಗೆ ಎದ್ದ ತಕ್ಷಣ ಬೇಜಾರಾಗ್ತಾಯಿತ್ತು, ಕೆಲಸ ಮಾಡಬೇಕಾ ಅಂತ. ಸೊ ಎದ್ದು ಲ್ಯಾಪ್ಟಾಪ್ ಮುಂದೆ ಕುತ್ಕೊಂಡು ಏನೇನು ವರ್ಕ್ ಇದೆ ಅಂತ ಎಲ್ಲ ಚೆಕ್ ಮಾಡಿದೆ. ಚೆಕ್ ಮಾಡೋ ಅಷ್ಟರಲ್ಲಿ ಸಿಕ್ಸ್ ಥರ್ಟಿ ಆಗಿತ್ತು. ಸೊ ಹೀಗೆ ಒಂದು ವಾಕ್ ಹೋಗಿ ಬಂದೆ. ವಾಕ್ ಹೋಗಿ ಬಂದು ಮತ್ತೆ ಇದೇ ಕೆಲಸ ಮಾಡಬೇಕಾ ಅಂತ ಯೋಚನೆ ಮಾಡ್ತಾ ಕೂತಿದ್ದೀನಿ ನೋಡಿ ವಿಡಿಯೋನ.
ಮತ್ತು ಅದಾದಮೇಲೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡೆ.
ಅಷ್ಟು
ಅಕ್ಕ ಕಾಲ್ ಮಾಡಿದ್ಲು.
ಕೆಲಸ ಮಾಡ್ತಾ ಇದ್ದೀನಿ. ಅಮ್ಮ ಮತ್ತೆ ಅಜ್ಜಿ ಏನೋ ರೆಡಿ ಮಾಡ್ತಾ ಇದ್ದಾರೆ. ಅಜ್ಜಿ, ಏನ್ ಮಾಡ್ತಾ ಇರೋದು?
ನಾನು ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಮ್ಮ.
ಅಮ್ಮ ನೀನು?
ನಾನು ಅಷ್ಟೇ, ನಿಮ್ಮ ಅಜ್ಜಿಗೆಲ್ಲ ಹೆಲ್ಪ್ ಮಾಡ್ತಾ ಇದ್ದೀನಿ ಬಿರಿಯಾನಿ ಮಾಡೋಕ್ಕೆ.
ನಮ್ಮಮ್ಮ ಏನ್ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಅಮ್ಮ ಏನ್ ಮಾಡ್ತಾ ಇದೀಯಾ?
ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಅಡುಗೆ ಮಾಡ್ತಾ ಇದ್ದೀನಿ.
ವಾ, ಏನೋ ನಾನ್ ವೆಜ್ ಬೇಯ್ತಾ ಇದೆ ಚಿಕನ್ ಪ್ಯಾನ್ ಅಲ್ಲಿ.
ಹೌದು, ನಿಂಗೆ ತುಂಬಾ ಇಷ್ಟ ಅಲ್ವಾ ಚಿಕನ್ದು?
ಬಿರಿಯಾನಿ ಇವತ್ತು ಫಾರ್ ಎ ಚೇಂಜ್ ನಾನ್ ಮಾಡ್ಲಾ?
ಓ ಬಾರಮ್ಮ, ಮಾಡು.
ನೀನ್ ವಿಡಿಯೋ ಮಾಡು, ನಾನು ನಾನ್ ವೆಜ್ ಮಾಡ್ತೀನಿ, ಬಿರಿಯಾನಿ ಮಾಡ್ತೀನಿ.
ಆಯ್ತು ಆಯ್ತು ಆಯ್ತಪ್ಪ, ಮಾಡ್ಬಾ.
ಇನ್ಸ್ಟೆಂಟ್ ಬಿರಿಯಾನಿ ಮಾಡೋಣ
ಡೈಲಿ ನಾನು ಮಾಡಿ ಮಾಡಿ ಬೇಜಾರಾಗಿದೆ, ನೀನು ಮಾಡ್ಬಾ. ನಾನು ಹೇಗ್ ಮಾಡ್ತೀಯ ಅಂತ ನಾನು ನೋಡ್ತೀನಿ.
ನೋಡೋಣ. ಬೋಲ್.
ಇವಾಗ ಬಿರಿಯಾನಿಗೆ ಏನೇನ್ ಬೇಕು ಅಂತ ಫಸ್ಟ್ ನಮ್ಗೆ ಹೇಳ್ಕೊಡು.
ಹಾ ಬಾ, ತೋರಿಸ್ತೀನಿ ಹತ್ರ. ಫಸ್ಟು ಈರುಳ್ಳಿ ತಗೊಂಡಿದ್ದೀನಿ, ಆಮೇಲೆ ಪುದೀನ, ಆಮೇಲೆ ಗ್ರೀನ್ ಚಿಲ್ಲಿ,
ಓಕೆ ಓಕೆ ಮರ್ತೋಯ್ತಾ? ಹ್ಮ್ ನೆಕ್ಸ್ಟ್
ಆಮೇಲೆ ಕೊತ್ತಂಬರಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ತುಪ್ಪ, ಆಮೇಲೆ ಬಿರಿಯಾನಿ ಮಸಾಲ.
ಬಿರಿಯಾನಿ ಮಸಾಲ ಯಾವ್ದು ತಗೊಂಡಿದ್ದೀರಾ? ತೇಜು ತಗೊಂಡಿದ್ದೀರಾ?
ನಾನು ತೇಜು ಬಿರಿಯಾನಿ ಮಸಾಲ ತಗೊಂಡಿದ್ದೀನಿ. ಆಮೇಲೆ ಒಂದ್ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಬಿರಿಯಾನಿ ಮುಗಿಯುತ್ತೆ.
ಓಕೆ.
ಸೊ ಹೇಗ್ ಮಾಡೋದು ಅಂತ ಇವಾಗ ನೋಡೋಣ ಬಾ. ಫಸ್ಟು ಹಸಿ ಮೆಣಸಿನ್ಕಾಯಿನ ಹಾಕೋಣ. ಫಸ್ಟು ಗ್ರೀನ್ ಚಿಲ್ಲಿ ಮತ್ತೆ ಪುದೀನ ಎಲ್ಲ ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ.
ಇದಕ್ಕೆ ಮಸಾಲೆ ಐಟಮ್ಸ್ ಎಲ್ಲ ಏನು ಬೇಡವಾ?
ಮಸಾಲೆ ಐಟಮ್ಸ್ ಏನಿಲ್ಲ, ಇದು ಇನ್ಸ್ಟೆಂಟ್ ಬಿರಿಯಾನಿ. ಸೊ ಏನೇನ್ ಮನೇಲಿ ಇರುತ್ತೆ ಅದನ್ನ ತಗೊಂಡೇ ಮಾಡೋದು. ಸ್ವಲ್ಪ
ಬಜೆಟ್ ಫ್ರೆಂಡ್ಲಿ ಬಿರಿಯಾನಿ ಅಂತ.
ಬಜೆಟ್ ಫ್ರೆಂಡ್ಲಿ ಬಿರಿಯಾನಿ. ಆಮೇಲೆ ಇದಕ್ಕೆ ಸ್ವಲ್ಪ ಇಷ್ಟೊಂದು ಬೇಡ, ಏನಂತಾರೆ ಇದನ್ನ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕೋಣ.
ಬೆಳ್ಳುಳ್ಳಿ.
ಆಮೇಲೆ ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಳ್ಳೋಣ.
ತುಂಬಾ ನರ್ವಸ್ ಆಗ್ತಿದೀಯಾ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ?
ಇದನ್ನ ಮಿಕ್ಸಿ ಮಾಡ್ ಸ್ವಲ್ಪ ನೀರ್ ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಮಿಕ್ಸಿ ಆಗಿದೆ.
ಪ್ಯಾರ್ಲಲ್ಲಿ ಇದನ್ನು ರೆಡಿ ಆಗ್ತದೆ ಚಿಕನ್ ಚಾಪ್ಸು.
ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಒಂದು ನಾಲ್ಕೈದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಸೊ ಈರುಳ್ಳಿ ಹಾಕೋಣ ಇವಾಗ.
ಇದಕ್ಕೆ ಇವಾಗ ಎಷ್ಟು ಈರುಳ್ಳಿ ತಗೊಂಡಿದ್ಯಾ ನೀನು?
ಒಂದು ಏಳರಿಂದ ಎಂಟು ತಗೊಂಡಿದ್ದೀನಿ. ನಾವು ಏಳೆಂಟು ಜನ ಇರೋದ್ರಿಂದ ಅಷ್ಟು ತಗೊಂಡ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಗ್ರೇ ಕಲರ್ ಆಗೋ ತನಕ ಇದನ್ನ ಫ್ರೈ ಮಾಡೋಣ.
ಫ್ರೈ ಮಾಡಬೇಕು. ಸೂಪರ್ ಫ್ಲೇವರ್ ಗಮ್ ಅಂತ ಬರ್ತಾ ಇದೆ. ನೋಡ್ಬೇಕಿನ್ನ ಬಿರಿಯಾನಿ ಹೆಂಗಿರುತ್ತೋ.
ಇದು ಸ್ವಲ್ಪ ರೆಡ್ ಕಲರ್ ಆಗಿದೆ ಇವಾಗ. ಬನ್ನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಡೋಣ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದ್ ಪ್ಯಾಕ್ ಫುಲ್ ಹಾಕ್ತೀಯಾ?
ಹ್ಞೂ, ಆಲ್ಮೋಸ್ಟ್. ಹ್ಮ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ.
ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ.
ಇವಾಗ ತಡಿ ಇದು ಹಾಕೋಣ.
ನೆಕ್ಸ್ಟ್ ಏನು ರುಬ್ಬಿಟ್ಕೊಂಡಿರೋ ಮಸಾಲೆನಾ?
ಮಸಾಲೆ ಹಾಕಿ ಚಿಕನ್ ಹಾಕಿ ಒಂದ್ ಹತ್ತು ನಿಮಿಷ.
ಬಿರಿಯಾನಿ ಮಾಡ್ತಾ ಇರೋದೇ ತಿಂತಾ ಇರೋದೇ.
ಸಿಹಿ ಕಹಿ ಚಂದ್ರು ಮಾಡ್ತಾನಲ್ಲ, ಆ ತರ ರಿಯಾಕ್ಷನ್ ಇರುತ್ತೆ ತಿಂದಾದ್ಮೇಲೆ ನೋಡು, ಚಾಲೆಂಜ್.
ಓ ನೋಡೋಣ ನೋಡೋಣ.
ಸೊ ಇವಾಗ ಒಂದು ರೇಂಜ್ ಅಲ್ಲಿ ಬೆಂದಿದೆ, ವಾಸನೆ ಹೋಗಿರುತ್ತೆ ಅನ್ಸುತ್ತೆ. ಎರಡು ಲೆಗ್ ಪೀಸ್ ಹಾಕೋಣ ಬಾ ಫಸ್ಟ್.
ಎಷ್ಟ್ ಕೆಜಿ ಚಿಕನ್ ಹಾಕ್ತಾ ಇದ್ದೀರಾ ಇವಾಗ?
ಇವಾಗ ಒಂದ್ ಕೆಜಿ ಚಿಕನ್ ಹಾಕ್ತಾ ಇದ್ದೀನಿ, ಏಳರಿಂದ ಎಂಟು ಜನ.
ಎಷ್ಟ್ ಜನರಿಗೆ? ಹ್ಮ್
ಆಮೇಲೆ ಈ ಚಿಕನ್ ಹಾಕಿ ನೀಟಾಗಿ ಕಲಿಸ್ಕೊಂಡ್ಬಿಡೋಣ. ಆಮೇಲೆ ಸ್ವಲ್ಪ ನೀರ್ ಹಾಕಿ ಒಂದ್ ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಬಿಡೋಣ. ಅವಾಗ ಅದೆಲ್ಲ ಚಿಕನ್ ಒಳಗೋಗಿ ಆ ಫ್ಲೇವರ್ ಬಂದ್ರೇನೆ ಮಜಾ ತಿನ್ನಕ್ಕೆ.
ಹ್ಮ್ ನೋಡಕ್ಕೆ ಯಮ್ಮಿಯಾಗಿ ಕಾಣ್ತಾ ಇದೆ. ನೋಡೋಣ ಔಟ್ಪುಟ್ ಹೆಂಗ್ ಬರುತ್ತೆ ಅಂತ.
ಆಮೇಲೆ ಸ್ವಲ್ಪ ಉಪ್ಪು ಹಾಕೋಣ,
ಎಷ್ಟು ಉಪ್ಪು?
ರುಚಿಗೆ ತಕ್ಕಷ್ಟು. ಉಪ್ಪು ಹಾಕಿ ಸ್ವಲ್ಪ ಕಲಿಸ್ಕೋತಾ ಇದ್ದೀನಿ, ಎಲ್ಲಾ ಕಡೆ ಉಪ್ಪು ಹೋಗ್ಲಿ, ಎಲ್ಲ ಪೀಸ್ಗೂ.
ಬ್ಯಾಕ್ ಗ್ರೌಂಡ್ ಅಲ್ಲಿ ಅಮ್ಮ ವಾಯ್ಸು.
ಆಮೇಲೆ ಇವಾಗ ನೀರ್ ಹಾಕ್ತಾ ಇದ್ದೀನಿ, ಐದ್ ಲೋಟ ಹಾಕ್ತೀನಿ. ಎರಡು, ಮೂರು, ನಾಲ್ಕು. ಅವಾಗ್ಲೇ ಒಂದ್ ಅರ್ಧ ಮುಕ್ಕಾಲ್ ಲೋಟ ಹಾಕಿದ್ದೆ ಸ್ಟಾರ್ಟಿಂಗ್ ಅಲ್ಲಿ ಬೇಯ್ಬೇಕಾದ್ರೆ, ಅದಕ್ಕೆ ಇವಾಗ ಒಂದ್ ಕಾಲ್ ಹಾಕ್ತೀನಿ. ಸೊ ಟೋಟಲ್ ಐದಾಯ್ತು. ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಅರಿಶಿನ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ಅರ್ಶಿನ ಮರ್ತು ಬಿಟ್ಟಿದ್ರು, ಅದಕ್ಕೆ ಲಾಸ್ಟ್ ಅಲ್ಲಿ ಹಾಕಿದ್ದಾರೆ.
ಸ್ವಲ್ಪ ಟೇಸ್ಟ್ ನೋಡ್ತೀನಿ ಹೆಂಗಿದೆ ಅಂತ.
ರಿಯಾಕ್ಷನ್ ನೋಡೋಣ ಇವಾಗ.
ಹ್ಮ್ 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 ಸಕ್ಕತ್ತಾಗಿದೆ. ಸರಿ, ಇವಾಗ ಇದು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಹಿಂಗೆ ಬೇಯಕ್ ಬಿಡೋಣ ಒಂದ್ ಹತ್ತು ನಿಮಿಷ, ಅದೆಲ್ಲ ಚಿಕನ್ ಒಳಗೆಲ್ಲ ಹೋಗ್ಲಿ.
ಟೇಸ್ಟ್ ಜಾಸ್ತಿ ಬರಬೇಕು ಅಂತ.
ಸೊ ಇವಾಗ ಇದು ಬೆಂದಿದೆ, ಮುಂದೆ ಬಂದು ತೋರ್ಸಮ್ಮ, ಬೆಂದಿದೆ. ಸೊ ಇವಾಗ ಅಕ್ಕಿ ಇಟ್ಕೊಂಡಿದ್ದೀನಿ, ಅಕ್ಕಿ ಹಾಕ್ತೀನಿ.
ಎರಡೂವರೆ ಲೋಟ ಅಕ್ಕಿ ಹಾಕೊಂಡಿದ್ದೀನಿ ಟೋಟಲ್ ಆಗಿ.
ಐದು ಲೋಟ ನೀರಾ? ಐದು ಗ್ಲಾಸ್ ನೀರಾ?
ಹಾಂ, ಐದು ಗ್ಲಾಸ್ ನೀರು.
ಎರಡೂವರೆ ಗ್ಲಾಸ್ಗೆ ಅಕ್ಕಿಗೆ ಐದು ಗ್ಲಾಸ್ ನೀರು.
ಹಾಂ, ಐದು ಗ್ಲಾಸ್ ನೀರು. ಹಾಂ.
ಹಾಂ, ಅಲ್ಲಿಗೆ ಕ್ವಾಂಟಿಟಿ ಸರಿ ಬರುತ್ತಾ ಇವೆರಡೂ?
ಸೊ ಇವಾಗ ಕರೆಕ್ಟಾಗಿ ಬರುತ್ತೆ. ಸೊ ಇವಾಗ ಇದನ್ನ ಹಾಕಿ
ಹಾಂ, ನೋಡೋಣ ಮಾಡಿದ ಮೇಲೆ ವೀಕ್ಷಕರೇ ನಿಮ್ಗೆ ಹೇಳ್ತೀನಿ ಟೇಸ್ಟ್.
ಮೂರು ವಿಸಿಲ್ ಹೊಡ್ಸಿದ್ದೀನಿ, ಎಲ್ಲ ತುಂಬ ಬಿಸಿ ಇದೆ.
ಸೊ ಫೈನಲಿ ಬಿರಿಯಾನಿ ರೆಡಿಯಾಗಿದೆ ನೋಡಿ. ಇದು ಅಮ್ಮ ಚಿಕನ್ ಡ್ರೈ ಮಾಡಿದರು, ಮತ್ತು ಫಿಶ್ ಮಾಡಿದರು, ಫಿಶ್ ಡ್ರೈ ಕೂಡ ಮಾಡಿದರು. ಸೊ ಎಲ್ಲ ಸೇರಿ ಊಟ ಮಾಡಿದ್ವಿ. ಬಿರಿಯಾನಿ ಮತ್ತು ಫಿಶ್ ಫ್ರೈ ಎಲ್ಲ ಸಖತ್ತಾಗಿತ್ತು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತು ನಾಳೆ ಸಿಗೋಣ. ಅಂಟಿಲ್ then follow ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you so much. Bye bye.